ಸ್ನೇಹಿತರೆ, ಈಗಾಗಲೇ ಹನುಮದ್ ವ್ರತದ ಬಗ್ಗೆ ಪೂರ್ಣ ವಿವರವಾಗಿ ಕತೆ ಏನು, ಅದನ್ನು ಆಚರಣೆಯ ಸಮಯ ಯಾವುದು ಮತ್ತು ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕವಾಗಿ ಪೂಜಾ ವಿಧಾನವನ್ನು ತಿಳಿಸ್ಕೊಟ್ಟೇನಿ. ಇನ್ನು ವಿಶೇಷವಾಗಿ ನಾಳೆ ಆರೋಗ್ಯಕ್ಕಾಗಿ ನೀವು ಹರಕೆಯನ್ನು ಕಟ್ಕೊಳ್ಬೋದು, ಇಷ್ಟಾರ್ಥ ಸಿದ್ಧಿಗಾಗಿ ಆಗಿರ್ಬೋದು. ಅಷ್ಟೇ ಅಲ್ಲದೆ ನೀವೇನಾದರೂ ಆಸ್ತಿಯನ್ನು ಕಳ್ಕೊಂಡು ದುಃಖದಲ್ಲಿದ್ದರೆ ಅದಕ್ಕೂ ಕೂಡ ನಾಳೆ ದಿವಸ ಹರಕೆಯನ್ನು ಕಟ್ಕೊಳ್ಬೋದು. ಆಂಜನೇಯ ಪೂಜೆಯನ್ನು ಮಾಡಿ ಒಂದು ಕಾಯಿಯನ್ನು ತೆಗೆದುಕೊಳ್ಬೇಕು, ತಾಂಬೂಲ ದಕ್ಷಿಣೆಯನ್ನು ತೆಗೆದುಕೊಳ್ಬೇಕು, ಹನ್ನೊಂದು ರೂಪಾಯಿ ನಾಣ್ಯವನ್ನು ಅಥವಾ ಹನ್ನೊಂದು ರೂಪಾಯಿ ಇಟ್ಕೊಳ್ಬೇಕು. ಅದನ್ನು ಪೂಜೆ ಎಲ್ಲ ಆದಮೇಲೆ ದೇವರ ಮುಂದೆ ಇಟ್ಟು ಇದಂ ಫಲಂ ಮಯಾ ದೇವ ಸ್ಥಾಪಿತಂ ಪುರಸ್ತವ ತೇನ ಮೇ ಸಫಲ ವ್ಯಾಪ್ತಿ ಭವೇತ್ ಜನ್ಮನಿ ಜನ್ಮನಿ ಅಂಥೇಳಿ ಪೂರ್ಣ ಫಲವನ್ನು ಆಂಜನೇಯನ ಮುಂದೆ ಇಡಬೇಕು. ಪೂರ್ಣ ಫಲ ಅಂತಂದ್ರೆ ತೆಂಗಿನಕಾಯಿ ಅಂತ ಹೇಳ್ತೀವಿ. ಆ ತೆಂಗಿನಕಾಯಿ ಜೊತೆಗೆ ಹನ್ನೊಂದು ರೂಪಾಯಿ ದಕ್ಷಿಣೆ, ತಾಂಬೂಲ ದಕ್ಷಿಣೆ ಎಲ್ಲವನ್ನು ಇಟ್ಟು ಏನದ ನಿಮ್ಮ ಮನಸ್ಸಿನಲ್ಲಿ ಯಾರು ಅನಾರೋಗ್ಯದಿಂದ ಬಳಲ್ತಾ ಇದ್ದರೆ ವಿಶೇಷವಾಗಿ ಆರೋಗ್ಯಕ್ಕೆ ಬಹಳನೇ ಒಳ್ಳೆಯದು ನಾಳೆ ಹರಕೆ ಅಂತ ಹೇಳ್ತೀನಿ. ಜೊತೆಗೆ ನಿಮಗೆ ಅರ್ಧಕ್ಕೆ ನಿಂತ ಕೆಲಸಗಳಾಗಿರ್ಬೋದು ಅಥವಾ ಮನದ ಇಷ್ಟಾರ್ಥ ಏನಾದರೂ ಇರ್ಬೋದು, ಅದನ್ನೆಲ್ಲವನ್ನು ಹೇಳಿಕೊಂಡು ಆಂಜನೇಯನಿಗೆ ಹನ್ನೊಂದು ರೂಪಾಯಿ ಮತ್ತು ಆ ತೆಂಗಿನಕಾಯಿ ಅಡಿಕೆ ಬೆಟ್ಟ ಎಲ್ಲವನ್ನು ಒಂದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ಇಡಬೇಕು. ಕಟ್ಟಿ ಇಟ್ಕೊಳ್ಬೇಕು. ನಿಮ್ಮ ಕೆಲಸ ಆದಮೇಲೆ ಅದನ್ನು ನೀವು ಎಲ್ಲಾದರೂ ನದಿಯಲ್ಲಿ ಬಿಡಬಹುದು, ಅಥವಾ ಅದು ಕೆಲವು ಸಲ ಮೊಳಕೆ ಬಂದುಬಿಟ್ರಂತೂ ಬಹಳನೇ ಒಳ್ಳೆಯದು, ಶುಭ ಲಕ್ಷಣ ಅಂಥೇಳಿ ಅದನ್ನು ನೀವು ನಿಮ್ಮ ತೋಟದಲ್ಲಿ ಏನಾದರೂ ನೆಡ್ಬೋದು. ನಂತರ ಆ ನಿಮ್ಮ ಇಷ್ಟಾರ್ಥ ಎಲ್ಲ ಸಿದ್ಧಿ ಆದಮೇಲೆ ಹರಿಯುವ ನದಿಯಲ್ಲಿ ಬಿಡಬೇಕು. ಪದೇ ಪದೇ ಅದನ್ನು ಮತ್ತೆ ಕೇಳಬೇಡ್ರಿ, ಏನು ಮಾಡಬೇಕು ಅಂಥೇಳಿ. ಆ ಒಂದು ಇಷ್ಟಾರ್ಥ ಸಿದ್ಧಿ ಆದಮೇಲೆ ಆಗಲಿಲ್ಲ ಅಂತಂದರೆ ಬಹುಶಃ ನಿಮ್ಮ ಒಂದು ಹಣೆ ಬರದಲ್ಲಿ ಅದು ಇಲ್ಲ ಅಂತಲೇ ಇಟ್ಕೊಳ್ರಿ. ಅಕಸ್ಮಾತ್ ಯಾಕಂದರೆ ಬೇಕಾದಷ್ಟು ಜನ ಕಟ್ಟಿದ ತಕ್ಷಣ ಎಷ್ಟೋ ಜನರಿಗೆ ಈಗಾಗಲೇ ಫಲಗಳು ದೊರೆತಿ ದೊರಕಿಬಿಟ್ಟದ. ಅಕಸ್ಮಾತ್ ನಿಮಗೆ ಸಿಗಲಿಲ್ಲ, ನಾವು ಅಂದ್ಕೊಂಡಿದ್ದು ಆಗಲಿಲ್ಲ ಅಂದರೆ ಆಂಜನೇಯನಿಗೆ ಬಹುಶಃ ಅದು ಸಮ್ಮತಿ ಇಲ್ಲ ನಿಮ್ಮ ಇಷ್ಟಾರ್ಥ ಅಂಥೇಳಿ. ಈ ರೀತಿಯಾಗಿ ನಾವು ಇಷ್ಟಾರ್ಥವನ್ನು ಬೇಡ್ಕೊಂಡು ಕಟ್ಟಿಡೋದು ನಮ್ಮ ಕೆಲಸ, ಭಗವಂತ ಈಡೇರಿಸೋದು ಅವನ ಕೆಲಸ. ಅವನ ಮನಸ್ಸಿನಲ್ಲಿದ್ದರೆ ಖಂಡಿತವಾಗಿಯೂ ಅದನ್ನು ಈಡೇರಿಸ್ತಾನೆ. ಅವನ ಮುಂದೆ ನಾವು ಹೇಳ್ಕೊಂಡು ಕಟ್ಟಿಟ್ಕೊಳ್ಬೇಕು. ಆ ಒಂದು ಹರಕೆಯನ್ನು ಕಟ್ಟಿಡಬೇಕಾದ್ರೆ ಅಂಜನಾ ಗರ್ಭ ಸಂಭೂತ ರಾಮ ಕಾರ್ಯಾರ್ಥ ಸಂಭವ ವರಧೋರ ಕೃತಾಭಾಸಂ ರಕ್ಷಮಾಂ ಪ್ರತಿವತ್ಸರಂ ಈ ರೀತಿಯಾಗಿ ಹೇಳಿಕೊಂಡು ನನ್ನ ಇಷ್ಟಾರ್ಥ ಎಲ್ಲವೂ ಈಡೇರಿಸುವಂತ ಬೇಡ್ಕೊಂಡು ಕಟ್ಟಿಟ್ಟು ನಂತರ ದೇವರಿಗೆ ಪೂಜೆಯನ್ನು ಸಮರ್ಪಣೆ ಮಾಡಬೇಕು. ಪೂಜಾ ಪೂರ್ಣ ಎಲ್ಲ ಆದಮೇಲೆ ಪ್ರಸನ್ನ ಪೂಜೆಯನ್ನು ಮಾಡಬೇಕು. ನಮಸ್ತೆಸ್ತು ಮಹಾವೀರ ನಮಸ್ತೆ ವಾಯುನಂದನ ವಿಲೋಕ್ಯ ಕೃಪೆಯ ನಿತ್ಯಂ ತ್ರಾಹಿ ಮಾಂ ಭಕ್ತವತ್ಸಲ.
ಪ್ರಾರ್ಥನೆಯನ್ನು ಮಾಡಿಕೊಂಡು ಯಶಸ್ಮಿತಾಶ ನಾಮೋಕ್ತಪ ಪೂಜಾ ಕ್ರಿಯಾದಿಶು ನ್ಯೂನಂ ಸಂಪೂರ್ಣತ ಯಾತಿ ಸದ್ಯೋ ವಂದೇ ತಮೋ ಮಂತ್ರಹೀನಂ ಕ್ರಿಯಾಹೀನಂ ಭಕ್ತಿಹೀನಂ ಕೃಪೇಶ್ವರ ಯತ್ಕಮಯಾದೇವ ಪರಿಪೂರ್ಣಂ ತಸ್ಮೈ ಅನೇನ ಯಾವಚ್ಛಕ್ತಿ ಧ್ಯಾನಾವನಾದಿ ಷೋಡಶೋಪಚಾರ ಪೂಜನೇನ ಶ್ರೀ ರಾಮಪ್ರಿಯತಮಃ ಹನುಮಾನ್ ಸುಪ್ರೀತೋ ಸುಪ್ರಸನ್ನೋ ವರದೋ ಭವತು ಅಂಥೇಳಿ ಕೈಯಲ್ಲಿ ಅಕ್ಷತೆ ಹಾಕೊಂಡು ನೀರು ಹಾಕೊಂಡು ಬಿಡಬೇಕು. ಅಂದರೆ ಇಲ್ಲಿಗೆ ಪೂಜೆ ಮುಗೀತದೆ. ಒಂದು ವಿಶೇಷವಾದ ರಾ ಆಂಜನೇಯ ಅಷ್ಟಕ ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಆ ಸ್ತೋತ್ರವನ್ನು ಭಕ್ತಿಯಿಂದ ಹೇಳ್ರಿ, ನಿಮ್ಮ ಇಷ್ಟಾರ್ಥ ಎಲ್ಲವೂ ಈಡೇರ್ತದೆ. ನಾವು ಮಾಡುವಂಥ ಕೆಲಸ ಅಂದರೆ ಏನು, ನಾವು ಪೂಜೆ ಪುನಸ್ಕಾರಗಳೆಲ್ಲ ಮಾಡ್ತೀವಲ್ಲ, ಅದು ನಮಗೆ ಫಲ ಕೊಡದೇ ಇರುವುದೇ ಇಲ್ಲ. ಇವತ್ತಲ್ಲ ನಾಳೆ ಯಾವತ್ತಾದರೂ ಒಂದು ದಿವಸ ಪೂಜಾ ಫಲ ಬಂದು ಮುಟ್ಟೇ ಮುಟ್ತದ. ಅದಕ್ಕಾಗಿ ಶಾಸ್ತ್ರದಲ್ಲಿ ಹೇಳ್ತದ, ಕರ್ಮಾಧಿಕವಾದ ಈ ಭೂಮಿಯಲ್ಲಿ ಮಾಡಿದಂಥ ಎಲ್ಲ ಒಳ್ಳೆಯ ಕರ್ಮಗಳು ಒಂದಿಲ್ಲ ಒಂದು ದಿವಸ ನಮಗೆ ಶುಭ ಫಲವನ್ನು ತಂದು ಕೊಟ್ಟೇ ಕೊಡ್ತದೆ ಅಂತ ಹೇಳಿ. ಇನ್ನು ವಿಶೇಷವಾದ ಶ್ಲೋಕ ಆದ ವಿಡಿಯೋ, ಈ ಶ್ಲೋಕ ಬಹಳನೇ ಒಳ್ಳೆಯದು, ಹನುಮದಷ್ಟಕ ಅಂಥೇಳಿ. ಇದನ್ನು ಹೇಳ್ಕೊಳ್ಳೋಕ್ಕಿಂತ ಮುಂಚೆ ಒಂದು ವಿಷಯನ ಹೇಳ್ತೀನಿ. ಈ ಆಂಜನೇಯನ ಪೂಜೆ ನಾಳೆ ಶುಕ್ರವಾರದ ಮಾಡಿದ ಮೇಲೆ ಶನಿವಾರ ದಿವಸ ಪೂಜಾ ಇಳಿಸ್ಲಿಕ್ಕೆ ಹೋಗಬೇಡ್ರಿ, ವಿಸರ್ಜನೆ ಮಾಡಲಿಕ್ಕೆ ಹೋಗಬೇಡ್ರಿ. ರವಿವಾರ ದಿವಸ ಸಮಯ ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮುಂಚೆ, ಅಂದರೆ ಸೂರ್ಯೋದಯಕ್ಕಿಂತ ಮುಂಚೆ ಆಗಿರ್ಬೋದು ಅಥವಾ ರವಿವಾರ ಸಾಯಂಕಾಲ ಸಮಯದಲ್ಲಿ ಗೋಧೂಳಿ ಮುಹೂರ್ತದಲ್ಲಿ ಪೂಜೆಯನ್ನು ವಿಸರ್ಜನೆ ಮಾಡಿರಿ. ನಾಳೆ ಶನಿವಾರ ದಿವಸ ಅಂದರೆ ಶುಕ್ರವಾರ ಪೂಜೆ ಮಾಡಿ ಶನಿವಾರ ದಿವಸ ವಿಸರ್ಜನೆ ಮಾಡಲಿಕ್ಕೆ ಹೋಗಬೇಡ್ರಿ. ಶನಿವಾರ ವಿಶೇಷ ಪೂಜೆ ಏನೂ ಇರುವುದಿಲ್ಲ. ಅರಶಿನ ಕುಂಕುಮ ಅಕ್ಷತೆ ಏರಿಸಿ ಧೂಪ ದೀಪ ಮಾಡಿ ಹಾಲು ಸಕ್ಕರೆ ನೈವೇದ್ಯ ತೋರಿಸಿದರೆ ಸಾಕು. ಬೇರೆ ಏನು ಪೂಜೆ ಪುನಸ್ಕಾರ ಶನಿವಾರ ಇರುವುದಿಲ್ಲ. ಶನಿವಾರ ದಿವಸ ನೀವು ಪೂಜೆಯನ್ನು ವಿಸರ್ಜನೆ ಮಾಡಲಿಕ್ಕೆ ಅಲ್ಗಾಡಿಸ್ಲಿಕ್ಕೆ ಹೋಗಬೇಡ್ರಿ. ರವಿವಾರ ದಿವಸ ಬೆಳಗ್ಗೆ ಆಗಿರ್ಬೋದು ಅಥವಾ ಸಾಯಂಕಾಲ ಆಗಿರ್ಬೋದು ಪೂಜಾ ವಿಸರ್ಜನೆಯನ್ನು ಮಾಡಿರಿ. ಇನ್ನು ವಿಶೇಷವಾಗಿ ಹನುಮದ್ದಷ್ಟಕವನ್ನು ಹೇಳ್ತೀನಿ. ಈ ಅಷ್ಟಕದ ವಿಶೇಷ ಅಷ್ಟಕದ ವಿಶೇಷತೆ ಏನು ಅಂದರೆ ಅಷ್ಟ ಕಷ್ಟವನ್ನು ಕಳೆಯುವಂಥ ಅಷ್ಟಕ ಅಂತ ಹೇಳ್ತೀವಿ. ಅದರಲ್ಲಿಯೂ ಹನುಮದ್ ಅಷ್ಟಕ ಬಹಳನೇ ಶಕ್ತಿಯುತವಾದದ್ದು ಅಂಥೇಳಿ. ಅದಕ್ಕಾಗಿ ಈ ಶ್ಲೋಕವನ್ನು ನಾನು ಎರಡು ಲೈನ್ ನಿಮ್ಗೆ ಹೇಳ್ತೀನಿ, ನಂತರ ಇದನ್ನು ಡಿಸ್ಕ್ರಿಪ್ಷನ್ನಲ್ಲಿ ಹಾಕಿರ್ತೀನಿ, ಅಂದರೆ ವಿಡಿಯೋ ಕೆಳಗೆ ಹಾಕಿರ್ತೀನಿ, ನೋಡಿ ಹೇಳ್ರಿ. ಎರಡು ಲೈನ್ ನಿಮಗೆ ನಾನು ಹೇಳ್ಕೊಡ್ತೀನಿ. ವನಜಲೋಚನಂ ಬಂಧಮೋಚನಂ ಸೃಷ್ಟಿಪಾಲನಂ ಕಷ್ಟನಾಶನಂ ಮದನಮೋಹನಂ ಪಿಂಗಳಾನನಂ ಮಾರುತಿಂ ಭಜೆ ವಾಯುನಂದನಂ ಸ್ವಯಂ ರಕ್ಷಕಂ ದುಃಖಮೋಚನಂ ಕುರುಕುಲಾಂತಕಂ ದೈತ್ಯವಂಚಕಂ ಧರ್ಮಪಾಲಕಂ ಪಾಪನಾಶಕಂ ಮಾರುತಿಂ ಭಜೆ ರಾಮಸೇವಕಂ ವಿಬುಧತೋಷಣಂ ಮಧುರಭಾಷಣಂ ದುಷ್ಟಹಾರಿಣಂ ರಾಮಭಾಷಣಂ ಮಗಧಹಾರಿಣಂ ಸೂರ್ಯಮೋಕ್ಷಿತಂ ಮಾರುತಿಂ ಭಜೆ ಗುಣವಿಭೂಷಿತಂ. ಇದು ಭಾಳನೇ ಚಂದದ ಈ ಶ್ಲೋಕ ವಿಡಿಯೋ ಕೆಳಗೆ ಹಾಕಿರ್ತೀನಿ, ಹೇಳ್ರಿ. ಈ ರೀತಿಯಾಗಿ ತಿಳಿಸ್ಕೊಟ್ಟೇನಿ. ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ನಮಸ್ಕಾರ.